ಒಡಲಾಳದಿ ಮುಚ್ಚಿಟ್ಟ ಕೆಂಡವ ಕಟ್ಟು ಬಿಚ್ಚಿಟ್ಟ ಗಂಡದ ಧೀರ, ಕಣಕಣವನ್ನು ಅಡಿಮುಡಿಯಲು ಕೆಳಗಿ ರೋಷ ಬಿಚ್ಚಿಟ್ಟ ಎಂಟದ ಶೂರ, ಕಲಿಕುಲ ಕೆಳಗಿ ಕಡಲಾಳ ಕೆಳಗಿದ ಶೂರ ಈ ಸುಲ್ತಾನ. ಒಡಲಾಳದಿ ಮುಚ್ಚಿಟ್ಟ ಕೆಂಡವ ಕಟ್ಟು ಬಿಚ್ಚಿಟ್ಟ ಗಂಡದ ಧೀರ, ಕಣಕಣವನ್ನು ಅಡಿಮುಡಿಯಲು ಕೆಳಗಿ ರೋಷ ಬಿಚ್ಚಿಟ್ಟ ಎಂಟದ ಶೂರ, ಕಲಿಕುಲ ಕೆಳಗಿ ಕಡಲಾಳ ಕೆಳಗಿದ ಶೂರ ಈ ಸುಲ್ತಾನ. ಕಲಿಕುಲ ಕೆಳಗಿ ಕಡಲಾಳ ಕೆಳಗಿದ ಶೂರ ಈ ಸುಲ್ತಾನ. ಧೀರ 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 ಈ ಸುಲ್ತಾನ, ಧೀರ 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 ಈ ಸುಲ್ತಾನ, ಧೀರ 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 ಈ ಸುಲ್ತಾನ, ಧೀರ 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 ಈ ಸುಲ್ತಾನ. ಪ್ರತಿಕಾರದ ಗಿಡಿಗುಡಿಗಳೆದಾಗಲಿ ಸಿಡಿದೆದ್ದು ಹೆಡೆಯೆತ್ತಿದ ಶೂರ, ರಣರಂಗದ ಚದುರಂಗವ ಭೇದಿಸಿ ಎದುರಾಳಿಯ ಎದೆಗೆರಗಿದ ಈಗ ತೊಡೆತಟ್ಟಿದ ಜಗಮಂಡಲ ಸೀಳಿದ ಶೂರ ಈ ಸುಲ್ತಾನ. ಪ್ರತಿಕಾರದ ಗಿಡಿಗುಡಿಗಳೆದಾಗಲಿ ಸಿಡಿದೆದ್ದು ಹೆಡೆಯೆತ್ತಿದ ಶೂರ, ರಣರಂಗದ ಚದುರಂಗವ ಭೇದಿಸಿ ಎದುರಾಳಿಯ ಎದೆಗೆರಗಿದ ಈಗ ತೊಡೆತಟ್ಟಿದ ಜಗಮಂಡಲ ಸೀಳಿದ ಶೂರ ಈ ಸುಲ್ತಾನ. ತೊಡೆತಟ್ಟಿದ ಜಗಮಂಡಲ ಸೀಳಿದ ಶೂರ ಈ ಸುಲ್ತಾನ. ಜಲಬುಲ ಜಲಬುಲ ಜಂಗಲಕ್ಕ, ಜಲಬುಲ ಜಲಬುಲ ಜಂಗಲಕ್ಕ, ಗೆದ್ದ ಗೆದ್ದ ಕುಸ್ತಿಯ ಗೆದ್ದ ಎದುರಿಲ್ಲ ಪೈಲ್ವಾನಿಗೆ, ಎದ್ದ ಎದ್ದ ಮಣ್ಣಲ್ಲಿ ಎದ್ದ ಎದುರಾದ ಬಿರುಗಾಳಿಗೆ.
ಹೇ ನಾಯಕ ಈ ಬಜರಂಗಿ ರಂಗಿ ರಂಗಿ ರಂಗಿ.
ಕಣ್ಣಲ್ ಕಣ್ಣು ಇಡಲೇ ಬೇಡ ಕವ್ವಾತ ನೋಡೋನಿಗೆ, ಜಗ್ಗೋ ಕುಗ್ಗೋ ಆಳೆ ಎಲ್ಲ ಬಾದ್ಶಾ ಕಣೋ ಕರುನಾಡಿಗೆ. ಧೂಳಿನ ಕಣ ಇಲ್ಲ ಈ ಮೀಸೆಗೆ. ಗೆದ್ದ ಗೆದ್ದ ಕುಸ್ತಿಯ ಗೆದ್ದ ಎದುರಿಲ್ಲ ಪೈಲ್ವಾನಿಗೆ, ಎದ್ದ ಎದ್ದ ಮಣ್ಣಲ್ಲಿ ಎದ್ದ ಎದುರಾದ ಬಿರುಗಾಳಿಗೆ.
ಹೇ ಮಲ್ಲ ಮಲ್ಲ ಜಗಜ್ಜಟ್ಟಿ ಮಲ್ಲ,
ಹೇಗಿಲ್ಲ ಇಲ್ಲ ಭಯ ಭೀತಿ ಇಲ್ಲ.
ರಾಯಣ್ಣ ಸಿಂಧೂರ ಲಕ್ಷ್ಮಣ ಹುಟ್ಟಿದ ಮಣ್ಣಿಂದ ಬಂದಾನ.
ಬರೆ ಬಾ ನೋಡಿರೋ ಚಂದನ,
ಧೈರ್ಯಕ್ಕೆ ಚಿಹ್ನೆ ಕಾಣೋ ನಮ್ಮ ಪೈಲ್ವಾನ.
ಪುರುಷ ಮಹಾಸುರಂ ಯುಗ ಸಹಸ್ರ ಯೋಜನ ಉಪಟಲ ಪಟಕ್ಷಣ ಭೀಷಣಂ ರಕ್ಷ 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 ಮಾಂ ವಾನರ ನಿಕರಾಧ್ಯಕ್ಷ ಶತ್ರು ಸೈನ್ಯ ಪ್ರಕಟೀಕೃತ ಶಕ್ತದ ಪ್ರಹಾರ.
ಸಿಡಿದು ಭೂಮಂಡಲ ಗಡಗಡಗಿಸಿ ನಿಂತ ದೂತ ಕೆಂಗಣ್ಣಲೆ ಕಂಗೆಡಿಸಿ ಧಗಧಗಿಸಿದ ವಾಯುಪುತ್ರ. ದಶದಿಕ್ಕಲು ನರ ರಾಕ್ಷಸ ಸಂಹರಿಸಿದ ವಜ್ರಕಾಯ
ಕರೆದು ದಿಗಿಲೆಬ್ಬಿಸಿ ಅಪ್ಪಳಿಸಿದ ಅಂಜನ ಸುತ.
ಸುರ ನರ ಮುನಿವರ ಆರತಿ ಉತಾರೆ. ಜಯ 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 ಹನುಮ ಉಚಾರೆ.
ಲಂಕಾಚಾರಿ ಅಸುರ ಸಂಹಾರೆ, ಜೋ ಹನುಮಾನ್ ಕಿ ಆರತಿ ಪಾವೆ, ವಸಿ ವೈಕುಂಠ ಪರಮ ಪದ ಪಾವೆ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ. ಪ್ರಳಯವೇ ನಡೆಯಲಿ, ಅಸುರರ ಎದುರಿಸು, ಗಗನವೇ ಜರುಗಲಿ, ಗಡಗಡ ನಡುಗಿಸು, ಧರ್ಮ ಉಳಿಸೋ, ಸತ್ಯ ಮೆರೆಸೋ, ವಜ್ರದೇಹಿ ಬಾರೋ.
ಜೈ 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 ಬಜರಂಗಿ.
ಆರತಿ ಕೀಜೆ ಹನುಮ ಲಲಾಟಿ.
ಜೈ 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 ಬಜರಂಗಿ.
ತಲನ ರಘುನಾಥ ಕಲಾಕಿ.
ಜೈ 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 ಬಜರಂಗಿ.
ಅಂಜಲಿ ಪುತ್ರ ಮಹಾಬಲದಾಯಿ.
ಜೈ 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 ಬಜರಂಗಿ.
ಸಂತನಕ್ಕೆ ಪ್ರಭು ಸದಾ ಸಹಾಯಿ.
ಶಂಕರ ಸುವನ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗವಂದನ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ. ಜಯ ಹನುಮಾನ್, ಜಯ ಹನುಮಾನ್. ಭೂತ ಪಿಶಾಚ ನಿಕಟ नहीं आवे, महावीर जब नाम सुनावे, संकट से हनुमान छुड़ावे, जन्म जन्म के दुख बिसरावे.
ಓ ಭುಜ ಬಲವ ತೋರಿ ನಿಂತೋನೆ, ಭವ ಭಯವ ನೀಗುಬಾ.
ಜೈ ಶಿವರೂಪನೆ ಬಜರಂಗಿ, ಜೈ ಜೈ ಭವತಾರಕ ಬಜರಂಗಿ.
ಓ ನರ ನರವು ರಾಮ ಎಂದೋನೆ, ನಿಜ ಗುಣವ ತೋರುಬಾ. ನಿನದೇನೆ ಶಕುತಿ ತಿಳಿದಿಲ್ಲ ನಿನಗೆ, ಧನವಾಗಿ ಜಿಗಿದೆ ಕಡಲಾಚೆಗೆ, ತಲೆಮಾರುಗಳ ತಲೆ ಹೋಗುತ್ತಿದೆ, ರಣ ರಾವಣ ರಾಮದ ಮೀರುತ್ತಿದೆ. ಜಯ ಮಾರುತಿ ನೀನೇ ಗತಿ, ಬಾಬಾರ ಬಾಳ ಸಾರಥಿ.
ಜೈ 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 ಬಜರಂಗಿ.
ಬಜರಂಗಿ ಬಜರಂಗಿ.
ಜೈ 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 ಬಜರಂಗಿ.
ಬಜರಂಗಿ ಬಜರಂಗಿ.
ಜೈ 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 ಬಜರಂಗಿ.
ಬಜರಂಗಿ.
ಜೈ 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 ಜೈ
ಜಯ ಜಯ ಬಜರಂಗಿ.
ಓ ಅಣು ಅಣುವು ನಿನ್ನ ಓಂಕಾರ, ಪವನ ಸುತ ನೋಡು ಬಾ.
ಜೈ ಜಗಪಾಲಕ ಬಜರಂಗಿ, ಜೈ ಜೈ ಭಕ್ತ ಗ್ರೇಸರ ಬಜರಂಗಿ.
ಓ ಕಣ ಕಣವು ನಿನ್ನ ಓಂಕಾರ, ಪಾಪ ಸಂಹಾರ ಮಾಡು ಬಾ. ರಘುರಾಮ ನೆನೆಯೋ ಅಭಿಮಾನ ಶಿಖರ, ಋಣಿಯಾಗಿ ಇರುವೆ ಜನುಮಾಂತರ. ಕೆಡುಕು ಎನ್ನುವ ಲಂಕಾ ದಹನ ಮಾಡೋ ಗುರುವೇ ತೋರೋ ಕರುಣ. ಸುರವಾನರ ಕೊಡುಬಾವರ ಪರಶೌರ್ಯ ನಾಶಕೇಸರ.
ಜೈ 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 ಬಜರಂಗಿ. ಆರತಿ ಕೀಜೆ ಹನುಮಲ ಲಾಠಿ. ಜೈ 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 ಬಜರಂಗಿ. ತಲನ ರಘುನಾಥ ಕಲಾಕಿ. ಜೈ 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 ಬಜರಂಗಿ. ಅಂಜನಿ ಪುತ್ರ ಮಹಾಬಲದಾಯಿ. ಜೈ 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 ಬಜರಂಗಿ. ಸಂತನ ಕೈ ಪ್ರಭು ಸದಾ ಸಹಾಯಿ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
ಬಜರಂಗಿ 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 ಬಜರಂಗಿ.
ಶ್ರೀ ಆಂಜನೇಯಂ
ಬಜರಂಗಿ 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 ಬಜರಂಗಿ.
ಶ್ರೀ
ಸುರನರ ಮುನಿವರ ಆರತಿ ಉತಾರೆ. ಜಯ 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 ಹನುಮ ಉಚಾರೆ. ಲಂಕಾಚಾರಿ ಅಸುರ ಸಂಹಾರೆ.
ಪ್ರಿಯ ವೀಕ್ಷಕರೇ, ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಾವೀಗ ಬೆಹಟ್ಟಿ ಒಂದು ಗ್ರಾಮದಲ್ಲಿದ್ದೇವೆ. ಅಲ್ಲಿ ಕಲೆ, ಸಂಸ್ಕೃತಿ, ಸಾಹಿತ್ಯ ಮತ್ತು ಸಾಧನೆಗೆ ಹೆಸರುವಾದಂಥ ಒಂದು ಬೆಹಟ್ಟಿ ಗ್ರಾಮ. ಈ ಒಂದು ಬೆಹಟ್ಟಿ ಗ್ರಾಮದಲ್ಲಿ ಸಾಧನೆಗಾದಂಥ ಶಿವಾನಂದ್ ನವಲೂರ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಮತ್ತೆ ಹಾಗೆ ಅವರು ಒಂದು ಗುರುಗಳಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅವರಿಗೆಲ್ಲರಿಗೂ ಒಂದು ಸ್ವಾಗತವನ್ನು. ಸರ್ ನಮಸ್ಕಾರ. ಸರ್ ಸರ್ ನಮಸ್ಕಾರ. ಸರ್ ನಮಸ್ಕಾರ. ಸರ್, ತಾವು ಒಂದು ಕಿರು ಪರಿಚಯದೊಂದಿಗೆ ತಮ್ಮ ಮಾತನ್ನ ಪ್ರಾರಂಭ ಮಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವಾನಂದ ಸಿದ್ದಪ್ಪ ನವಲೂರು. ಈ ಬಹು ದಿನಗಳಿಂದ ನನ್ನ ಆಸೆ ಇತ್ತಿಲ್ಲ ಸಂಗ್ರಹಣ ಕಲ್ಲಿಂದ. ಇದು ನಮ್ಮ ಊರೊಳಗೆ ಇದು ಹೆಸರು ವಾಸಿಯಾದಂಥ ಸಣ್ಣ ಕ್ರೀಡೆ.
ಅಂದ್ರೆ ಈ ಒಂದು ಬೆಹಟ್ಟಿ ಗ್ರಾಮ ಒಂದು ಕಲೆ, ಸಂಸ್ಕೃತಿ, ಸಾಹಿತ್ಯಕ್ಕೆ ಮತ್ತೆ ಸಾಧನೆಗೆ ಒಂದು ಹೆಸರು ಹೆಸರು ಮಾಡಿದಂತ ಒಂದು ಹಳ್ಳಿ.
ಈ ಒಂದು ಗ್ರಾಮದಲ್ಲಿ ತಾವು ಈ ಒಂದು ಸಾಧನೆ ಮಾಡಬೇಕು ಅಂತ ಯಾಕೆ ಅನಿಸ್ತದೆ ತಮಗೆ?
ಆಸೆ ಇದು ಕ್ರೀಡೆ ಇದನ್ನು ಉಳಿಸ್ಬೇಕು. ನಮ್ಮ ಬ್ಯಾಟಿ ಒಳಗೆ ಕಮ್ಮಾದಂಥ ಅಲೆಯದೊಳಗೆ ನಾವು ಸೇರ್ಕೊಂಡಿದ್ದೀವಿ ಈ ಸ್ಪರ್ಧೆಗೆ.
ಹ್ಮ್ ಹ್ಮ್
ಬೆಳೀಲಿ ಇದೊಂದು ನಮ್ಮ ಊರೊಳಗೆ ಅಂತಂದು, ಈ ನಮ್ಮ ಊರು ಪರಿಚಯ ಕಲ್ಲಿನ ಮುಖಾಂತರ ಎಲ್ಲೆಲ್ಲೇ ಹರಡಲಿ ಅಂತೇಳಿ ನನ್ನೊಂದು ಆಸೆ ಇದೆ.
ಹ್ಮ್
ರಾಜ್ಯ ಮಟ್ಟಕ್ಕೆ ಇದು ಬೆಳೀಲಿ ಅನ್ನುವಂಥ ಆಸೆ ಇತ್ತು ನಮಗೆ.
ತುಂಬಾ ಸಂತೋಷ ಸರ್. ತಮಗೆ ಒಂದು ಸಣ್ಣ ಪರಿಚಯದೊಂದಿಗೆ ಮಾತನ್ನ ಪ್ರಾರಂಭ ಮಾಡಿ.
ತಮ್ಮೆಲ್ಲರಿಗೂ ನಮಸ್ಕಾರ. ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ತಾಲೂಕು ಬೆಹಟಿ ಗ್ರಾಮದಲ್ಲಿ
ಹ್ಮ್
ತಳತಲಾಂತರ ಅಂದ್ರೆ ವಂಶ ಪರಂಪರೆ ತಳತಲಾಂತರ ಪುರಾಂತರ ಕಾಲದಿಂದ ಶಕ್ತಿ ಪ್ರದರ್ಶನ ಮತ್ತು ಕುಸ್ತಿ ಎರಡೂ ಕೂಡ ಇದನ್ನು ನಡೆಸ್ಕೊಂತ ಬಂದಂಥ ನಮ್ಮ ಗುರುಗಳು ಅದಾರ, ಮಾಜಿ ಹಿರಿಯರು ಅದಾರ.
ಹ್ಮ್
ಅವ್ರು ಮಾಡ್ಕೊತ ಬಂದಿದ್ದನ್ನು ಆ ಅವರ ಶರೀರ ಹಿಡಿದು ನಾವು ಮಾಡ್ಕೊತ ಬಂದೀವಿ. ಆ ಕಲೆ ಉಳಿಲಿ ಅಂತೇಳಿ ನಾವು ಇದನ್ನು ಎಲ್ಲರಿಗೂ ಸಲಹೆ ಸಹಕಾರ ಕೊಟ್ಕೊತ ಬಂದೀವಿ. ಅನೇಕ ಮಜಲು ಮಾಡೇವಿ. ಕೆಲವೊಂದು ಕಡೆಗೆ ನೆಗಾಟಕ್ಕೆ ಇಲ್ಲೇ ಅಂತಲ್ಲ, ಎಲ್ಲ ಕಡೆಗೆ ನೆಗಾಟ ಮಾಡೇವಿ. ಎಲ್ಲ ಕಡೆಗೆ ಹೆಸರುವಾಸಿ ಆದಂಥ ಬೆಹಟಿ ಗ್ರಾಮ ಇದು. ಈ ಗ್ರಾಮದೊಳಗೆ ಕಲೆ ಅನ್ನೋದು ಶಕ್ತಿ ಪ್ರದರ್ಶನ ಅಂದ್ರೆ ಸಂಗ್ರಾಣಿ ಸಿಡಿ ಕುಸ್ತಿ ಪಟು ಯಾರು ಇದರ ಒಳಗೆ ಈ ಕಮ್ಮಿ ಆಗಬಾರ್ದು, ಹೆಚ್ಚಿನ ಸಂಖ್ಯೆ ಒಳಗೆ ಇನ್ನೊಂದಿಟ್ಟು ಬೆಳೀಲಿ ಅನ್ನುವಂಥ ಇದಕ್ಕೆ ನಾವು ಪಣ ತೊಟ್ಟು ಎಲ್ಲರನ್ನು ಬೆಳೆಸ್ಬೇಕು ಅನ್ನುವಂಥ ಆಸೆ ಐತಿ.
ಈಗ ತಮ್ಮ ಶಿಷ್ಯರಾದಂಥ ಶಿವಾನಂದ ಅವ್ರಿಗೆ ತಮ್ಮ ಒಂದು ಗಡಿಯಲ್ಲಿ ಒಂದು ಏನೋ ತರಬೇತಿಯನ್ನ ಕೊಟ್ಟಿದ್ರಿ, ಏನು ಅನಿಸ್ತದೆ ತಮಗೆ ಈ ಒಂದು ಶಿವಾನಂದ ಅವ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಹಾಂ, ಶಿವಾನಂದ ನವಲೂರವರು ಅವರು ಕೂಲಿ ಮಾಡ್ಕೊತ ಬಂದ ಮನುಷ್ಯರು, ಅವ್ರೇನು ದೊಡ್ಡ ಆಸ್ತಿ ಹೊಂಡ್ರಲ್ಲ. ಇದು ನಾನು ಬೆಳಿಬೇಕಂತ ಮಾಡೇನಿ ಗುರುಗಳ, ಇದಕ್ಕೆ ನನಗೆ ನೀವು ಸಾಥ್ ಕೊಟ್ಟು ಮಾಡ್ತೇನೆ, ಎಲ್ಲರಿಗೂ ಮಾಡೇನಪ್ಪ, ನೀ ಬೆಳಿತೀನಿ ಅಂದ್ರೆ ನಿಮ್ಗೆ ಸಾಥ್ ಕೊಡ್ತೇನೆ ಅಂತ ನಾನಿಂದ ಸುಮಾರು ಐದಾರು ವರ್ಷದಿಂದ ಏನಂದ, ನಾನು ಮಾಡ್ತೇನೆ ಅಂತ ನೆಗಾಟ ಅಂತಂದ. ನೆಗಾಟ ಚಲೋ ಮಾಡೋಣ ತಗೋಪ್ಪ ಅಂತಂದು ನಾನು ಕೂಲಿ ಕೆಲಸ ಮಾಡಿ ಬಂದು ವ್ಯಾರಲ್ಲಿ ಹಮಾಲಿ ಮಾಡ್ತಿದ್ದ. ವ್ಯಾರಲ್ಲಿ ಹಮಾಲಿ ಮಾಡಿ ಬಂದು ರಾತ್ರಿ ಬಂದು ನೆಗಾಟ ಮಾಡಿ ಉನ್ನತ ಮಟ್ಟಕ್ಕೆ ನಾ ಬೆಳಿಬೇಕಂತೇಳಿ ಪಣ ತೊಟ್ಟು ಮನ್ಯಾಗ ಅವರು ತಂದೆ ತಾಯಿ ಆಶೀರ್ವಾದ, ಅವ್ರ ಅಣ್ಣ ತಮ್ಮರು ಎಲ್ಲರೂ ನಿಂತು ಅವನ್ನ ಬೆಳೆಸಿದ್ರೆ ಆ ಮಟ್ಟಕ್ಕೆ ಬೆಳೆದ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಅಖಿಲ ಕರ್ನಾಟಕ ಜಾಹೀರು ನೋಟಿಸ್ ಮಾಡ್ತೇನೆ ಅನ್ನೋದು. ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ನಾವು ಮಾಡ್ಬೇಕಂತ ಮಾಡಿದ್ವಿ. ಆ ಆ ದಿನದಾಗ ಲಾಕ್ಡೌನ್ ಬಂದಿದ್ದ ಕಾರಣಕ್ಕಾಗಿ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮೇ ತಿಂಗಳ ಹತ್ತನೇ ತಾರೀಕಿಗೆ ಮಾಡ್ಬೇಕಂತೇಳಿ ಅದನ್ನು ಇಟ್ಕೊಂಡಿದ್ವಿ. ಊರು ಹಿರಿಯರು ಎಲ್ಲರೂ ಕೂಡಿ ಇಲ್ಲ ಇದು ಯೋಗ್ಯ ಆಕೈತೆ ಅಂತೇಳಿ ಎಲ್ಲರೂ ಕೂಡಿ ಮಾಡಿದ್ದಕ್ಕೆ ನಾವು ಶಿವಾನಂದ ನವಲೂರವ್ರ ನೆಗವಾಟ ಇಟ್ಕೊಂಡ್ವಿ. ಅದನ್ನೆಲ್ಲರೂ ಬಂದು ನೋಡಿ ಖುಷಿಪಟ್ಟು ಇದೇ ಕ್ರೀಡೆ ಇನ್ನೂ ಕಾಯಂ ಬೆಳೀಲಿಪ್ಪ ಅಂತೇಳಿ ಎಲ್ಲರೂ ಪ್ರೋತ್ಸಾಹ ಮಾಡ್ಯಾರ. ಅವರಿಗೆ ನಾವು ಚಿರಮಣಿಯಾಗಿ ಇದನ್ನು ಉಳಿಸ್ಕೊಂಡು ಹೋಗ್ತೇವೆ ಅಂತ ಹೇಳೀವಿ. ಆ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ತೇವೆ ಅಂತೇಳಿ ನಿಮ್ಮ ಮುಂದೆ ಎಲ್ಲರಿಗೂ ಹೇಳ್ತೇವೆ.
ತುಂಬಾ ಸಂತೋಷ ಸರ್. ತಾವು ಹೇಳಿ, ಈಗ ಜಾಹೀರು ನೋಟಿಸ್ ಅನ್ನ ಮಾಡಿದ್ರಿ, ಈ ಒಂದು ಸಂದರ್ಭದಲ್ಲಿ ಯಾವ ರೀತಿ ಒಂದು ಕೆಲಸ ಕಾರ್ಯವನ್ನ ಮಾಡಿದ್ರಿ,
ಜೈ ಇಂಗ್ಲೀಷ್. ಯಾವ ಕೆಲಸ ಅಂದ್ರೆ ಇದು
ಯಾವ್ಯಾವ ಕೆಲಸ ಕಾರ್ಯಗಳನ್ನ ಮಾಡಿದ್ರಿ? ಅಂದ್ರೆ ಕಲ್ಲು ಎತ್ತೋದ್ರಲ್ಲಿ?
ಸಂಗ್ರಹಣೆ ಕಲ್ಲು ಸ್ಟಾರ್ಟಿಂಗ್ ನಲ್ವತ್ತೆರಡು ಕೆ ಜಿಯಿಂದ ಎಂಬತ್ತೈದು ಕೆ ಜಿ ತೂಕದ ಸಂಗ್ರಹಣೆ ಕಲ್ಲನ್ನು ನಾವು ಅದು
ಹ್ಮ್ ಹ್ಮ್ ಹ್ಮ್
ಸಿಡಿ ಹೊಡೆಯೋದು.
ಸಿಡಿ ಹೊಡೆಯುವ ಕಾರ್ಯಕ್ರಮ ಮಾಡಿದ್ದೇವೆ.
ಹ್ಮ್
ನಾನು ಉದ್ದು ಎಪ್ ನಲವತ್ತೆರಡರಿಂದ ಎಪ್ಪತ್ತೆಂಟು ಕೆ ಜಿ ಮಟ್ಟ ಏನು ಇಲ್ದಾರಂಗೆ ಸಿಡಿ ಹೊಡೆಯುವಂಥ ಕಾರ್ಯ ಕಲ್ಲನ್ನು ಅದ್ಭುತ ಶಕ್ತಿ ಮಾಡಿದ್ವಿ.
ಹ್ಮ್ ಹ್ಮ್
ಅದು ಮೂರು ಕಲ್ಲನ್ನು ಎಂಬತ್ತು, ಎಂಬತ್ತೆರಡು, ಎಂಬತ್ತೈದು ಕಲ್ಲುಗಳನ್ನು ಮಡ್ಡಿ ಹಾಕಿ ಸಿಡಿ ಹೊಡೆಯುವಂಥ ಕಲ್ಲಿನ ಅನ್ನ ಅದ್ರ ಪೂರನ ಮಾಡಿದ್ವಿ.
ಹ್ಮ್
ಸಂಗ್ರಹಣೆ ಕಲ್ಲು ಪ್ರೋತ್ಸಾಹ ನೀಡಿದಾರಂದ್ರೆ ನನಗೆ ತಂದೆ ತಾಯಿ ಆಶೀರ್ವಾದ ಮತ್ತೆಲ್ಲ ಗ್ರಾಮದ ಗುರು ಹಿರಿಯರ ಆಶೀರ್ವಾದ, ಹಾಗೆ ಮತ್ತು ನನ್ನ ಗುರುಗಳಾದಂಥ ರೆಹಮಾನ್ ಜೋರ್ಮನವರ ಆಶೀರ್ವಾದ, ಮತ್ತು ಅದೇ ನನ್ನ ರಿಯಾಜ್ ಅನ್ಸಾರ್ ಅವರು ನನಗೆ ಭಾಳ ಹೆಲ್ಪ್ ಮಾಡ್ಯಾರ. ಅಖಿಲ ಕರ್ನಾಟಕ ಜಾಹೀರು ನೋಟಿಸ್ ಏನು ಎರಡು ಸಾವಿರದ ಇಪ್ಪತ್ತ ಎರಡು ಹತ್ತನೇ ಏಪ್ರಿಲ್ ಹತ್ತನೇ ತಾರೀಕು ನಾವು ನೋಟಿಸನ್ನು ಕೊಟ್ಟು ಈ ನಾವು ಮಾಡಿರುವಂಥ ಕೆಲಸ ಏನಪ್ಪ ಅಂದ್ರೆ ಸಂಗ್ರಹಣೆ ಕಲ್ಲು ನಲವತ್ತೆರಡು ಕೆ ಜಿಯಿಂದ ಎಂಬತ್ತೈದು ಕೆ ಜಿಗೆ ಒಂದೇ ಕೈಯಿಂದ ಸಿಡಿ ಹೊಡೆದ ಕೆಲಸ. ಈ ಮೂ ಐದು ಅಚ್ಚುಗಳನ್ನು ನಲವತ್ತೈದು ಕೆ ಜಿಯಿಂದ ಅರವತ್ತು ಕೆ ಜಿಯಿಂದ ಒಂದೇ ಕೈಯಿಂದ ಸಿಡಿ ಹೊಡೆಯುವುದಾಗಲಿ, ಐದು ಜೋಡಿಕೆ ಎಪ್ಪತ್ತೈದು ಕೆ ಜಿಯಿಂದ ಒಂದು ಕ್ವಿಂಟಲ್ ನಾಲ್ಕು ಕೆ ಜಿಯಿಂದ ಜೋಡುಗೈಯಿಂದ ಹೆಗಲಿಗೆ ತೆಗೆದುಕೊಳ್ಳೋದಾಗಲಿ, ನಾಲ್ಕನೇ ಕೆಲಸ ಒಂದೇ ಕೈಯಿಂದ ಎಪ್ಪತ್ತೈದು ಕೆ ಜಿಯಿಂದ ಎಂಬತ್ತೈದು ಕೆ ಜಿವರೆಗೆ ಒಂದೇ ಕೈಯಿಂದ ಹೆಗಲಿಗೆ ತೆಗೆದುಕೊಳ್ಳೋದಾಗಲಿ, ಆರನೇ ಕೆಲಸ ಏನಪ್ಪ ಅಂದ್ರೆ ತಿರುಗುವ ಚಕಡಿ ಗಾಲಿಯ ಮೇಲೆ ಹನ್ನೊಂದು ಕಲ್ಲುಗಳನ್ನು ನಿಟ್ಟು ತಿರುಗುವ ಚಕಡಿಯ ಮೇಲೆ ಹನ್ನೊಂದು ಕಲ್ಲುಗಳನ್ನು ನಿಟ್ಟು ಕಟ್ಟಿ ಆ ಕೆಲಸದಾಗ ಏನಪ್ಪ ಅಂದ್ರೆ ಒಂದು ಅಚ್ಚು, ಒಂದು ಅರವತ್ತೈದು ಕೆ ಜಿ ದುಂಡಿ, ಇನ್ನೊಂದು ಏನಪ್ಪ ಅಂದ್ರೆ ನಲ್ವತ್ತು ಕೆ ಜಿ ಅಚ್ಚು ಅದು ಮಾಡೋದಾಗಲಿ, ಒಂದು ಕ್ವಿಂಟಲ್ ಹದಿನೈದು ಕೆ ಜಿ ಜೋಳದ ಚೀಲ ಇದ್ರ ಹೊರುವಂಥ ಕೆಲಸ ಆಗಲಿ. ಅದೇ ಥರನಾಗಿ ಏನಪ್ಪ ಅಂದ್ರೆ ದುಂಡಿಯನ್ನು ಅರವತ್ತೈದು ಕೆ ಜಿಯಿಂದ ಒಂದು ಕ್ವಿಂಟಲ್ ಇಪ್ಪತ್ತೈದು ಕೆ ಜಿಯನ್ನು ಹೆಗಲಿಗೆ ತೆಗೆದುಕೊಂಡು ಒಗೆಯುವುದಾಗಲಿ, ಅದೇನಪ್ಪ ಅಂದ್ರೆ ಅದಾದ ನಂತರ ಒಂದು ಕ್ವಿಂಟಲ್ ಒಂದು ಕ್ವಿಂಟಲ್ ಹದಿನೈದು ಕೆ ಜಿ ಜೋಳದ ಚೀಲನ ಬಗಲಿ ಬಗದಲ್ಲಿ ತೊಗೊಂಡು ಕಣ ಸುತ್ತುವುದಾಗಲಿ, ಅದಾದ ನಂತರ ನಲವತ್ತೈದು ಎಚ್ ಪಿ ಟ್ಯಾಕ್ಟರ್ ನೇಗಿಲವನ್ನು ಹೆಗಲಿಗೆ ತೆಗೆದುಕೊಂಡು ಅಡ್ಡಾಡೋದಾಗಲಿ ಕಣ ಸುತ್ತ. ಅದಾದ ನಂತರ ಎರಡು ಕ್ವಿಂಟಲ್ ತೊಂಬತ್ತೈದು ಕೆ ಜಿ ತೊಂಬತ್ತೊಂದು ಕೆ ಜಿ ಟ್ಯಾಕ್ಟರ್ ಇದ್ರದ್ದು ರೂಲ್ ಕಲ್ಲಿನ ರೂಲನ್ನು ಹೆಗಲಿಗೆ ತೆಗೆದುಕೊಂಡು ಅಡ್ಡಾಡೋದಾಗಲಿ, ಅದೇ ಥರನಾಗಿ ಏನಪ್ಪ ಅಂದ್ರೆ ಹೆಸರಾಂತ ಇಂಗಳಿದ ಕೊಡ ಒಂದು ಕ್ವಿಂಟಲ್ ನಲ್ವತ್ತು ಕೆ ಜಿ ಉಸುಕು ತುಂಬಿದ ಕೊಡವನ್ನು ಅದು ಯಾರು ಸಹಾಯ ಇಲ್ಲದೆ ಹೆಗಲಿಗೆ ತೆಗೆದುಕೊಂಡು ಅಡ್ಡಾಡೋದಾಗಲಿ, ಅದು ಮತ್ತೇನಪ್ಪ ಅಂದ್ರೆ ಕೊನೆಯಾಗಿ ನಾ ಐವತ್ತೈದು ಕೆ ಜಿ ಒಂದೇ ಕೈಯಿಂದ ರೋಣ ರೋಣ ಅಂತೀವಿ ನಾವು ಕಲ್ಲಿಗೆ, ಅದು ಜಗ್ಗುವುದ ಒಂದೇ ಕೈಯಿಂದ ರೋಣದ ಮುಖಾಂತರ ಕಲ್ಲನ್ನು ಜಗ್ಗುವುದಾಗಲಿ, ಲಾಸ್ಟ್ಗೆ ಏನಪ್ಪ ಅಂದ್ರೆ ಒಂದೇ ನಿಮಿಷದಲ್ಲಿ ಇಪ್ಪತ್ತೆರಡು ಕಲ್ಲುಗಳನ್ನು ಒಂದೇ ಕೈಯಿಂದ ಸಿಡಿ ಹೊಡೆಯುವುದಾಗಲಿ. ಇವೆಲ್ಲ ಕೆಲಸ ಏನಪ್ಪ ಅಂದ್ರೆ ಅಖಿಲ ಕರ್ನಾಟಕ ಜಾಹೀರು ನೋಟದಂತ ಏನು ಮೊನ್ನೆ ಎರಡು ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಹತ್ತನೇ ತಾರೀಕು ಏನು ಮಾಡಿದಂಥ ಕೆಲಸ. ಅದೇ ರೀತಿಯಾಗಿ ನನ್ನ ತಂದೆ ತಾಯಿ ಆಶೀರ್ವಾದ ಮತ್ತು ನನ್ನ ಅಣ್ಣ ತಮ್ಮಂದಿರ ಆಶೀರ್ವಾದ, ನನ್ನ ಗೆಳೆಯರ ಆಶೀರ್ವಾದ ಮತ್ತು ಬ್ಯಾಹಟ್ಟಿ ಎಲ್ಲ ಗುರು ಹಿರಿಯರ ಆಶೀರ್ವಾದ ಇವಿತ್ತಂದ್ರೆ ರಾಜ್ಯ ಮಟ್ಟ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಾನು ಈ ಕ್ರೀಡೆಯನ್ನು ಓದು ನಮ್ಮ ಇದು ಹೆಸರಾಂತ ಎಲ್ಲ ಸಂಗ್ರಹಣೆ ಕಲ್ಲನ್ನು ಭಾಳ ಅತ್ಯಂತ ಹೆಸರನ್ನು ಮಾಡ್ಬೇಕಂತ ನನ್ನ ಆಸೆ ಐತಿ.
ತುಂಬ ಸರ್.
ಬೇಡ್ಕೊಳ್ಳೋದು ಯುವಕರಲ್ಲಿ.
ಅದೇ ರೀತಿ ಏನಂದ್ರೆ ಯುವಕರಲ್ಲಿ ನಾ ಕೇಳ್ಕೊಳ್ಳೋದೇನಂದ್ರೆ, ಈ ಕ್ರೀಡೆಗೆ ಎಲ್ಲರೂ ಭಾಗವಹಿಸಿ ಸಪೋರ್ಟ್ ಮಾಡ್ಬೇಕಂತೇಳಿ, ತಾವು ಕೂಡ ಭಾಗಿಯಾಗಲಿ ಈ ಕೆಲಸಕ್ಕೆ.
ಹ್ಮ್ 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 ಹ್ಮ್
ಈ ಇದರ್ಲಿಂದ ಹಾಳಾಗೋದು ಬೇಡ, ಇದನ್ನ ಉಳಿಸ್ಕೊಳ್ಳೋಣ ಎಲ್ಲರೂ ನಾವು ಅಂತೇಳಿ
ಹ್ಮ್ ಕೇಳ್ಕೊತಾ
ಕೇಳ. ಅದೇ ರೀತಿ ಸರ್ಕಾರಕ್ಕೆ ನಾ ಕೇಳ್ಕೊಳ್ಳೋದೇನಂದ್ರೆ, ಈ ಗ್ರಾಮೀಣ ಕ್ರೀಡೆಗೆ ಸರ್ಕಾರ ನಮ್ಗೆ ಅಂತಿಂತ ಅನುಕೂಲ ಮಾಡಿಕೊಟ್ಟ ಸಪೋರ್ಟ್ ಕೊಟ್ಟರೆ ನಾವು ಇದನ್ನ ಕ್ರೀಡೆನ ಹೆಚ್ಚಿನ ಮಟ್ಟಕ್ಕೆ ಒಯ್ತೀವಿ ಅಂತೇಳಿ
ಹ್ಮ್ ಹ್ಮ್ ಅಂದ್ರೆ ತಾವು ಈ ಒಂದು ಹಳ್ಳಿಗಳಿರುವಂತ ಅಂದ್ರೆ ಗ್ರಾಮೀಣ ಮಟ್ಟದ ಕ್ರೀಡೆಗಳಿಗೆ ಹೆಚ್ಚು ಪ್ರೋತ್ಸಾಹವನ್ನ ಕೊಡಬೇಕು ಸರ್ಕಾರದಿಂದ ಅಂತ ನೀವು ಕೇಳ್ಕೊತಾ ಇದ್ದೀರಿ.
ಹಾಂ ಭಾಳ ಕೇಳ್ಕೊಂತೀವಿ. ಅದನ್ನು ಅದು ಬೇಕು ನಮಗೆ.
ತುಂಬಾ ಸಂತೋಷ ಸರ್.